ಬ್ರಹ್ಮ ಶ್ರೀ ನಾರಾಯಣಗುರು ಅವರ 170ನೇ ಜಯಂತಿಯನ್ನು ಆರ್ಯ ಈಡಿಗರ ಸಂಘ, ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಟಿ.ನರಸೀಪುರ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಟಿಜೆ ಸುರೇಶ್ ಆಚಾರ್ ನೆರವೇರಿಸಿ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಾತನ್ನ ಪುನರ್ಮನನ ಮಾಡಿಕೊಳ್ಳುವುದರ ಮೂಲಕ ಶಿಕ್ಷಣ, ಸಂಘಟನೆ ಹಾಗೂ ಹೋರಾಟ ಈ ಮೂರೂ ಅಂಶಗಳು ತುಳಿತಕ್ಕೆ ಒಳಗಾದ ಸಮುದಾಯಗಳಿಗೆ ಬಹಳಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಿಕೊಂಡು ಬಂದಿದೆ. ಅದರಂತೆ ನಾರಾಯಣ ಗುರುಗಳು ಸಹ ಹೋರಾಟವನ್ನು ಮಾಡಿಕೊಂಡು ಬಂದು ಪರ್ಯಾಯವಾಗಿ ಶಾಲೆಗಳನ್ನು ತೆರೆದು ಶಿಕ್ಷಣವನ್ನು ನೀಡುವ ಮೂಲಕ ಜನರನ್ನ ಜ್ಞಾನ ಸಂಪನ್ನರನ್ನಾಗಿ ಮಾಡ್ತಾರೆ. ಆವತ್ತಿನ ಸಮಾಜದಲ್ಲಿ ದೇವಸ್ಥಾನಕ್ಕೆ ಪ್ರವೇಶವಿರಲಿಲ್ಲ. ಆಗ ಪರ್ಯಾಯವಾಗಿ ದೇವಸ್ಥಾನಗಳನ್ನು ನಿರ್ಮಿಸ್ತಾರೆ. ಎಲ್ಲ ಮಾನವರು ಸಮಾನರು ಎಂಬ ತತ್ವವನ್ನು ಜಗತ್ತಿಗೆ ಸಾರಿದವರು ನಾರಾಯಣ ಗುರುಗಳು ಅಂತ ಸ್ಮರಿಸಿದರು.
ನಾರಾಯಣ ಗುರುಗಳ ವಿಚಾರಧಾರೆಗಳನ್ನು ಮನನ ಮಾಡಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಾತನ್ನ ಪುನರ್ಮನನ ಮಾಡಿಕೊಳ್ಳೋದ್ರ ಮುಖಾಂತರ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ನೋಡ್ರಿ, ಇದು ಎಲ್ಲ ತುಳಿತ ತಳ ಸಮುದಾಯದ ಜನರು ಮೇಲಕ್ಕೆ ಬರಬೇಕು ಅಂತಂದ್ರೆ ಮೊದಲನೇದಾಗಿ ಬೇಕಾಗಿರೋದು ಶಿಕ್ಷಣ, ಆನಂತರ ಸಂಘಟಿತರಾಗಬೇಕು. ಸೊ ಇವೆರಡಕ್ಕೂ ಆಗಲಿಲ್ಲ ಅಂದರೆ ಮೂರನೇದು ಪರ್ಯಾಯ ಮಾರ್ಗವಾಗಿ ಹೋರಾಟವನ್ನು ಮಾಡಬೇಕು. ನಮ್ಮ ಅಹವಾಲುಗಳನ್ನು ಯಾರಿಗೆ ಮುಟ್ಟಿಸ್ಬೇಕೋ ಆ ಮುಟ್ಟಿಸೋ ನಿಟ್ಟಿನಲ್ಲಿ ಹೋರಾಟಗಳು ಹಿಂದಿಂದ ನಡ್ಕೊಂಡು ಬಂದಿದೆ, ಈಗಲೂ ಕೂಡ ನಡೀತಾ ಇದೆ. ಸೊ ಇದೇ ನಿಟ್ಟಿನಲ್ಲಿ ಅನೇಕ ಮಹನೀಯರು ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಸೊ ನಾರಾಯಣ ಗುರುಗಳು ಕೂಡ ತಳ ಸಮುದಾಯದವರಿಗೆ ಶಿಕ್ಷಣವನ್ನು ನಿರಾಕರಿಸುವಂತಹ ಆ ಒಂದು ಸಂದರ್ಭದಲ್ಲಿ ಪರ್ಯಾಯವಾಗಿ ಶಾಲೆಗಳನ್ನು ಪ್ರಾರಂಭ ಮಾಡೋದ್ರ ಮುಖಾಂತರ ಶಿಕ್ಷಣವನ್ನು ನೀಡಿ ಜ್ಞಾನ ಸಂಪನ್ನರನ್ನಾಗಿ ಮಾಡೋದಕ್ಕೆ ಮೊದಲನೇ ಪ್ರಯತ್ನವನ್ನು ಮಾಡ್ತಾರೆ. ಅವತ್ತಿನ ಸಮಾಜದಲ್ಲಿ ಏನು ದೇವರಿಗೆ ನಮ್ಮನ್ನು ನಾವು ಅರ್ಪಿಸ್ಕೊಳ್ಳುವಂತಹ ವ್ಯವಸ್ಥೆ ಮತ್ತೊಂದು ವರ್ಗ ಅದನ್ನು ತಡೆಯತಕ್ಕಂಥ ಒಂದು ಸಂದರ್ಭದಲ್ಲಿ ಇವರೇ ಸ್ವಯಂ ದೇವಾಲಯಗಳನ್ನು ಕಟ್ಟುವಂತಹ ಒಂದು ಪರ್ಯಾಯ ಮಾರ್ಗಗಳನ್ನು ಕೂಡ ಹುಡುಕ್ತಾರೆ. ಸೊ ಒಟ್ಟಾರೆ ಇವೆಲ್ಲದರ ತಾತ್ಪರ್ಯ ಇಷ್ಟೇ, ಒಂದು ಸಮತಾ ಸಮಾಜ ನಿರ್ಮಾಣ. ಎಲ್ಲ ಮಾನವರು ಕೂಡ ಸಮಾನರು, ಅದಕ್ಕೆ ಒಂದೇ ಧರ್ಮ ಒಂದೇ ದೇವರು ಅಂತೇಳಿ ಅವರು ತಮ್ಮ ತತ್ವವನ್ನು ಜಗತ್ತಿಗೆ ಸಾರಿದ್ರು.
ಆರ್ಯ ಈಡಿಗ ಸಮುದಾಯದ ಮುಖಂಡರಾದ ಗೋಪಾಲ್ ಅವರು ಮಾತನಾಡಿ, ಸಂಘಟನೆಯಿಂದ ನಮ್ಮ ಸಮುದಾಯ ಬಲವರ್ಧನೆಗೊಳ್ಳಬೇಕು. ನಾರಾಯಣ ಗುರುಗಳ ವೇದವಾಕ್ಯ ನಮ್ಮ ಸಮುದಾಯಕ್ಕೆ ಬಹಳಷ್ಟು ಪ್ರಭಾವ ಬೀರಿದೆ. ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡುವ ಮೂಲಕ ವಿದ್ಯಾವಂತರಾಗ್ತಾ ಇದ್ದು ಒಗ್ಗಟ್ಟಿನಲ್ಲಿ ಹಿಂದೆ ಇದ್ದೇವೆಂದೆನಿಸಿದೆ. ಹಾಗಾಗಿ ನಮ್ಮ ಒಗ್ಗಟ್ಟನ್ನು ಪ್ರದರ್ಶಿಸಲು ಸೆಪ್ಟೆಂಬರ್ 14ನೇ ತಾರೀಕು ಮೈಸೂರಿನಲ್ಲಿ ನಡೆಯುವ ಬೃಹತ್ ನಾರಾಯಣ ಗುರುಗಳ ಜಯಂತಿಗೆ ತಾವೆಲ್ಲರೂ ಭಾಗವಹಿಸಬೇಕು ಅಂತ ಮನವಿ ಮಾಡಿದರು.
ಸಂಘಟನೆಯಿಂದ ಆಗಿ ಅಂತ ಹೇಳಿದ್ದಾರೆ. ವಿದ್ಯೆಯಿಂದ ಸ್ವತಂತ್ರರಾಗ್ತಾ ಇದ್ದೀವಿ, ಗೊತ್ತಾಗತ್ತೆ ನಮಗೆ. ನಮ್ಮ ಹಾಸ್ಟೆಲ್ನಲ್ಲಿ ಒಂದು 20 ಮಕ್ಕಳು ಓದ್ತಾ ಇರಲಿಲ್ಲ ಮೊದಲು. ಇವಾಗ 50 ಹುಡುಗಿರು ಓದ್ತಾರೆ, 50 ಹುಡುಗರು ಓದ್ತಾರೆ. ಹೆಚ್ಚು ಕಡಿಮೆ 100 ಮಕ್ಕಳು ನಮ್ಮ ಹಾಸ್ಟೆಲಲ್ಲಿ ಶಿಕ್ಷಣ ಮಾಡ್ತಾ ಇದ್ದಾರೆ. ಇದರಿಂದ ಗೊತ್ತಾಗ್ತಿದೆ ನಾರಾಯಣ ಗುರುಗಳ ಒಂದು ವೇದವಾಕ್ಯ ಯಾವ ಥರ ನಮ್ಮ ಜನಗಳ ಮೇಲೆ ಪ್ರಭಾವ ಬೀರಿದೆ ಅಂತ. ನಾವು ಒಗ್ಗಟ್ಟಾಗ್ತಾ ಇಲ್ಲ, ಅದೇ ಈಗ ನಮಗೆ ಯೋಚನೆ ಆಗಿರೋದು. ದಯವಿಟ್ಟು ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ಬೇಕು ನಾವು. ಹಾಗಾಗಿ 14ನೇ ತಾರೀಕು ನಡೆಯತಕ್ಕಂಥ ನಾರಾಯಣ ಗುರು ಜಯಂತಿ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಬೇಕು ಅಂತ.
ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾವಚಿತ್ರದೊಂದಿಗೆ ಮೆರವಣಿಗೆ ನಡೆಸಿದರು. ಈ ಸಂದರ್ಭದಲ್ಲಿ ಅಪಾರ ಸಂಖ್ಯೆಯ ಮಹಿಳೆಯರು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ವಸಂತಕುಮಾರಿ, ಪೊಲೀಸ್ ಇನ್ಸ್ಪೆಕ್ಟರ್ ಧನಂಜಯ್, ಗೌರವಾಧ್ಯಕ್ಷರಾದ ಸಿದ್ದರಾಜು, ಅಧ್ಯಕ್ಷರಾದ ಕಿರ್ಗಾಸೂರು ಶಂಕರ್, ಉಪಾಧ್ಯಕ್ಷ ಬೃಂದ ಆಸ್ಪತ್ರೆ ಮಾಲೀಕರಾದ ಗುರು, ಮಾಜಿ ಅಧ್ಯಕ್ಷರಾದ ವಾಸು, ಪ್ರಧಾನ ಕಾರ್ಯದರ್ಶಿ ರೇಣುಕಾ ಪ್ರಸಾದ್ ಸೇರಿದಂತೆ ಇತರೆ ಸಂಘ ಸಂಸ್ಥೆಯ ಮುಖಂಡರು ಹಾಗೂ ತಾಲೂಕು ಅಧಿಕಾರಿ ವರ್ಗ ಹಾಜರಿದ್ದರು.